Hello friends, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಕುಂಬಳಕಾಯಿ ಪಲಾವ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಸುಮಾರು ಥರ ಪಲಾವ್ನ ತಿಂದಿರ್ತೀವಿ. ತರಕಾರಿ ಪಲಾವು, ಮೆಂತ್ಯ ಪಲಾವು, ಪಾಲಕ್ ಪಲಾವು, ಮಶ್ರೂಮ್ ಪಲಾವು, ಎಲ್ಲ ಪಲಾವ್ನು ಟೇಸ್ಟ್ ಮಾಡಿರ್ತೀವಿ. ಇವತ್ತಿನ ರೆಸಿಪಿನ ನಾವು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿ. ಅಕ್ಕಿ ತೊಗೊತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ ಆ ಅಕ್ಕಿನ ಹಾಕಿ ನೋಡಿ. ಮನೆಯಲ್ಲೇ ಯೂಸ್ ಮಾಡೋ ಅಂಥ ನಾರ್ಮಲ್ ಅಕ್ಕಿ. ಇದನ್ನು ಚೆನ್ನಾಗಿ ತೊಳೆದು ನಾವು ಪಲಾವ್ ಮಾಡೋವರೆಗೂ ಇದನ್ನು ನೆನೆ ಹಾಕ್ಕೊಳ್ಳೋಣ. ಈಗ ಈ ಕುಂಬಳಕಾಯಿ ಪಲಾವ್ನ ಮಾಡೋದಕ್ಕೆ ನಾನು ಇಲ್ಲಿ ಅಕ್ಕಿನ ತೊಳೆದು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡಿದ್ದೀನಿ. ಬಿಡಿಸಿರೋ ಅಂಥ ತೊಗರಿಕಾಳು ಎತ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಒಂದಿಷ್ಟು ಪಚಡಿಯಷ್ಟು ಕುಂಬಳಕಾಯಿನ ಎತ್ಕೊಂಡಿದ್ದೀನಿ. ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಮತ್ತು ಪಲಾವ್ ಎಲೆ, ಸ್ವಲ್ಪ ಸೋಂಪು ಮತ್ತು ಕಸೂರಿ ಮೆಥಿನ ಎತ್ಕೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಒಂದು ಖಾರ ರುಬ್ಕೊಳ್ಳೋಣ. ಈಗ ನಾನು ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ ಒಂದು ಮಿಕ್ಸಿ ಜಾರ್ಗೆ. ಮತ್ತು ಒಂದು ಆರು ಖಾರಕ್ಕೆ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಮತ್ತು ಹೆಚ್ಚಿಟ್ಟಿರೋಂಥ ಒಂದೆರಡು ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಒಂದು ಈರುಳ್ಳಿನೂ ಕೂಡ ಹೆಚ್ಚಿರೋದನ್ನ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಟ್ಕೊಂಡಿರ್ತೀನಿ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ ರುಬ್ಬೋದಕ್ಕೆ. ಈಗ ಇದನ್ನು ರುಬ್ಬೋಣ. ಮೇಲೆ ಕುಕ್ಕರ್ ಇಟ್ಟು ನಾನು ಇದಕ್ಕೆ ಒಂದು ಬಟ್ಲಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಮತ್ತು ಎರಡು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಈ ಪಲಾವ್ ಸ್ಪೈಸಸ್ನೆಲ್ಲ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಈಗ ಕಟ್ ಮಾಡ್ಕೊಂಡಿರೋಂಥ ಒಂದು ಮೂರು ಈರುಳ್ಳಿನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ರುಬ್ಕೊಂಡಿರೋ ಅಂಥ ಮಸಾಲೆ ಈಗ ಈ ಥರ ರೆಡಿಯಾಗಿದೆ. ಇವಾಗ ಇದನ್ನು ನಾವು ಎಣ್ಣೆಗೆ ಸೇರಿಸೋಣ. ಈಗ ಈ ಮಸಾಲೆನ ನಾವು ಹಸಿ ವಾಸನೆ ಹೋಗೋವರೆಗೂ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಇವಾಗ ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಂಬಂದಿದೆ. ಈಗ ಬೆಂದಿದೆ ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬಾಯ್ಲ್ ಆಗಿದೆ.
ಈಗ ನಾನು ಇದಕ್ಕೆ ತೊಗರಿ ಕಾಳನ್ನು ಹಾಕ್ತಾಯಿದ್ದೀನಿ. ತೊಗರಿ ಕಾಳು ಸೀಸನ್ ಇರೋದ್ರಿಂದ ತೊಗರಿ ಕಾಳು ಹಾಕ್ಬೋದು, ಇಲ್ಲಾಂದರೆ ಬಟಾಣಿ ಬೇಕಾದರೂ ನೀವು ಹಾಕೊಬೋದು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ನೋಡಿ ಕುಂಬಳಕಾಯಿ. ಕುಂಬಳಕಾಯಿ ಸೀಸನಲ್ಲಿ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕುಂಬಳಕಾಯಿ ಹಾಕ್ತಾ ಈಗ ನೋಡಿ ಹೆಚ್ಚಿಟ್ಕೊಂಡಿರೋ ಅಂಥ ಒಂದು ಮೂರು ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಈಗ ನಾನು ಒಂದು ಪ್ಲೇಟಲ್ಲಿ ಸ್ವಲ್ಪ ಗರಂ ಮಸಾಲ ಪೌಡರು, ಅರಿಶಿನ ಪೌಡ್ರು ಮತ್ತು ಧನಿಯಾ ಪೌಡರು ಮತ್ತು ಖಾರಕ್ಕೆ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ ನಾನು. ಈ ಹಸಿರು ಮೆಣಸಿನ್ಕಾಯಿ ಹಾಕಿ ನಾವು ಖಾರದ ಪುಡಿನೂ ಹಾಕೋದ್ರಿಂದ ಒಂದು ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ. ನೋಡಿಕೊಂಡು ನೀವು ಖಾರನ ಸೇರಿಸ್ಕೊಳ್ಳಿ. ಈಗ ನಾವು ಒಂದು ಹತ್ತು ನಿಮಿಷಗಳ ಕಾಲ ಇದು ಒಗ್ಗರಣೆಯಲ್ಲಿ ಚೆನ್ನಾಗಿ ಕಾಳು ಮತ್ತು ಕುಂಬಳಕಾಯಿ ಎಲ್ಲ ಬೇಯಲಿ. ಅಲ್ಲಿವರೆಗೂ ನಾವು ಹತ್ತು ನಿಮಿಷ ಇದನ್ನು ಕುಕ್ಕರ್ ಕ್ಯಾಪ್ನ ಮುಚ್ಚೋಣ. ಈಗ ಆಗಲೇ ನಾವು ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಇದಕ್ಕೆ ಹಾಕೋಣ. ಈಗ ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅಕ್ಕಿನ ತೊಳೆದು ಹಾಕೋದ್ರಿಂದ ಪಲಾವು ಸ್ಮೂತಾಗಿ ಸಾಫ್ಟಾಗೂ ಕೂಡ ಚೆನ್ನಾಗಿ, ರೈಸು ಕೂಡ ಚೆನ್ನಾಗಿ ಬೆಂದಿರುತ್ತೆ, ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನೆನೆಸೋ ಉದ್ದೇಶ ಅಷ್ಟೆ. ಈಗ ಇದಕ್ಕೆ ಒನ್ ಇಷ್ಟು ಟು ಅಳತೆಯಲ್ಲಿ ನಾವು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀವಿ. ಈಗ ನಾಲ್ಕು ಲೋಟ ನೀರು ಹಾಕೋಣ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ.